ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಕಟ್ತಕ್ಕಂಥ ಮನೆಯ ಸ್ಥಳ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ನಾವು ಯಾವುದೇ ಒಂದು ಮನೆ ಕಟ್ತಕ್ಕಂಥ ವಿಚಾರ ಆಗಿರ್ಬೋದು, ಅಥವಾ ಒಂದು ಅಪಾರ್ಟ್ಮೆಂಟ್ ಕಟ್ತಕ್ಕಂಥ ವಿಚಾರ ಆಗಿರ್ಬೋದು, ಫ್ಲ್ಯಾಟ್ ಕಟ್ತಕ್ಕಂಥ ವಿಚಾರಗಳಾಗಿರ್ಬೋದು, ಅಥವಾ ಅಂಗಡಿ ಮಳಿಗೆಗಳನ್ನು ಕಟ್ತಕ್ಕಂಥ ವಿಚಾರಗಳಾಗಿರ್ಬೋದು, ಯಾವುದಕ್ಕೆ ಆಗಲಿ ಮೊದಲಿಗೆ ನೀವು ಆ ಕಟ್ತಾ ಇರ್ತಕ್ಕಂಥ ಸ್ಥಳ ಪರಿಶುದ್ಧವಾಗಿದ್ದಷ್ಟು ಬಹಳ ಉತ್ತಮ. ವೀಕ್ಷಕರೇ, ಇಲ್ಲಿ ಆ ಸ್ಥಳ ನಿಮ್ಮ ಮಾರ್ಗಕ್ಕಿಂತ ಎತ್ತರವಾಗಿದ್ದರೆ, ಅಂದರೆ ನಿಮ್ಮ ಫೌಂಡೇಶನ್ಸು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮಾರ್ಗಕ್ಕಿಂತ ಒಂದು 3 ಅಡಿ ಎತ್ತರವಾಗಿದ್ದಷ್ಟು ಭಾಳ ಉತ್ತಮ. ಇನ್ನು ಈ ಫೌಂಡೇಶನ್, ಈ ಕಟ್ಟಡ ಏನು ಕಟ್ತೀರೋ ನೀವು, ಅದು ವಾಸ್ತು ಪ್ರಕಾರ ಧ್ವಜಾಯ, ಋಷಭಾಯ, ಗಜಾಯ, ಸಿಂಹಾಯದಲ್ಲಿದ್ದರೆ ಭಾಳ ಉತ್ತಮ. ಇಲ್ಲಿ ಸಿಂಹಾಯದಲ್ಲಿ ಮನೆ ಕಟ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ತುಂಬ ಪವರ್ಫುಲ್ ಆಗಿರ್ತತೆ. ಆ ಕಟ್ಟಡದ ಎದುರಿಗೆ ಬೇರೆ ಯಾವುದೇ ಕಟ್ಟಡಗಳು ವೃಷಭಾಯದಲ್ಲಾಗಲಿ ಅಥವಾ ಗಜಾಯದಲ್ಲಾಗಲಿ ಕಟ್ಟಿದರೆ ನೆಗೆಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಆದ್ದರಿಂದ ಈ ಸಿಂಹಾಯದ ಮನೆ ಅಥವಾ ಕಟ್ಟಡ ಕಟ್ತಕ್ಕಂಥವ್ರಿಗೆ ಧೈರ್ಯ, ಶಕ್ತಿ, ಚಾತುರ್ಯತೆ ಜಾಸ್ತಿ ಬರ್ತತೆ. ಮತ್ತು ಅದು ಆ ಮನೆಯ ವ್ಯಕ್ತಿಗೆ ಒಂದು ರೀತಿಯ ಅಹಂಕಾರ ಮನೋಭಾವವನ್ನು ತೋರಿಸ್ತಕ್ಕಂಥ ವಾಸ್ತು ಆಗಿರ್ತದೆ. ಇನ್ನು ಇಲ್ಲಿ ನೀವು ಕಟ್ಟಡಗಳನ್ನು ಸರಿಯಾದ ಕ್ರಮದಲ್ಲಿ ಯಾವ ರೀತಿ ಕಟ್ಟಬೇಕು ಅಂತ ಇರ್ತೀರೋ ಅದಕ್ಕೆ ಸಂಬಂಧಿಸಿದ ಆಯವನ್ನು ಮಾಡಿಕೊಂಡು ಆ ಕಟ್ಟಡಕ್ಕೆ ಆಯಸ್ಸು ಸಂಖ್ಯೆ 60 ವರ್ಷಕ್ಕಿಂತ ಜಾಸ್ತಿಯಾಗಿ ಇದ್ದರೆ ಭಾಳ ಉತ್ತಮ. ಇನ್ನು ಧನ ಸಂಖ್ಯೆ ಜಾಸ್ತಿ ಆಗಿರಬೇಕು, ಋಣ ಸಂಖ್ಯೆ ಕಡಿಮೆ ಆಗಿರಬೇಕು. ಇವು ಅತಿ ಮುಖ್ಯವಾದಂಥ ಅಂಶಗಳಾಗಿರ್ತವೆ. ಇಲ್ಲಿ ಋಣ ಸಂಖ್ಯೆ ಜಾಸ್ತಿ ಆಗಿದ್ದು ಧನ ಸಂಖ್ಯೆ ಕಡಿಮೆ ಆಗಿದ್ದರೆ ನೀವು ಆ ಮನೆಯನ್ನು ಕಟ್ಟಿದರೂ ಸಹ ಆ ಕಟ್ಟಡದಲ್ಲಿ ಅಭಿವೃದ್ಧಿಯನ್ನು ಪಡ್ಕೊಳ್ಳಿಕ್ಕಾಗಲ್ಲ. ಅದು ಬಾಡಿಗೆ ಕೊಡ್ತಕ್ಕಂಥ ಅಂಗಡಿ ಮಳಿಗೆ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಅಪಾರ್ಟ್ಮೆಂಟ್ ಆಗಿರ್ಬೋದು, ಫ್ಲಾಟ್ ಆಗಿರ್ಬೋದು, ಯಾವುದೇ ಕಟ್ಟಡಗಳಾಗಿರಲಿ ಅಭಿವೃದ್ಧಿಯನ್ನು ಆ ಸ್ಥಳಗಳಲ್ಲಿ ಇರ್ತಕ್ಕಂಥವ್ರಿಗೆ ಕೊಡೋದಿಲ್ಲ. ಆದ್ದರಿಂದ ಈ ಬಗ್ಗೆ ಸರಿಯಾದ ರೀತಿಯಲ್ಲಿ ಗಮನ ಹರಿಸ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಆ ಕಟ್ಟಡಗಳಿಗೆ ನೀವು ಅಕಸ್ಮಾತ್ ನೀವು ಮನೆಯನ್ನು ಕಟ್ಟೋದಿದ್ರೆ ಮನೆಯ ಉಚ್ಚ ಸ್ಥಾನದಲ್ಲಿ ಬಾಗಿಲುಗಳನ್ನು ನಿಮ್ಮ ರಾಶಿಗೆ ಅನುಗುಣವಾಗಿ ಇಟ್ಕೊತಕ್ಕಂಥದ್ದು ಭಾಳ ಉತ್ತಮ. ಉಚ್ಚ ಸ್ಥಾನ ಅಂತಂದರೆ ಪೂರ್ವ ಈಶಾನ್ಯದ ಭಾಗ ಉಚ್ಚ ಸ್ಥಾನ ಆಗಿರ್ತತೆ, ಉತ್ತರ ಈಶಾನ್ಯದ ಭಾಗವು ಉಚ್ಚ ಸ್ಥಾನವಾಗಿ ಇರ್ತದೆ. ಇನ್ನು ಪಶ್ಚಿಮ ವಾಯುವ್ಯದ ಭಾಗವೂ ಸಹ ಉಚ್ಚ ಸ್ಥಾನವಾಗಿ ಇರ್ತದೆ. ಈ ರೀತಿಯೂ ಸಹ ನಿಮ್ಮ ರಾಶಿಗೆ ಅನುಗುಣವಾಗಿ, ಅಂದರೆ ಮುಂದಿನ ಸಂಚಿಕೆಗಳಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ದಿಕ್ಕಿನ ಬಾಗಿಲು ಶ್ರೇಷ್ಠ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದಂಥ ಅಂಶ ಏನು ಅಂತಂದರೆ, ಆ ಕಟ್ಟಡ ಕಟ್ಟಿಸ್ತಕ್ಕಂಥವ್ರಿಗಾಗಲಿ ಅಥವಾ ಮನೆ ಕಟ್ಟೋದು ಅಥವಾ ಈ ಅಂಗಡಿ ಮುಳಿಗೆ ಹೋಟೆಲ್ ಇತ್ಯಾದಿಗಳನ್ನು ಕಟ್ಟಿಸುವ ಸಂದರ್ಭದಲ್ಲಿ ಆ ಮನೆಯ ಮಾಲೀಕನಿಗೆ ಬಹುಮುಖ್ಯವಾಗಿ ಗುರುಬಲ ಇದ್ದರೆ ಬಹಳ ಉತ್ತಮ. ಅಥವಾ ಆ ಪೂಜಾ ಸಂದರ್ಭದಲ್ಲಿ ಆ ಕುಟುಂಬದಲ್ಲಿ ಯಾರಿಗಾದರೂ ಗುರುಬಲ ಇರ್ತಕ್ಕಂಥವರ ಕೈಯಲ್ಲಿ ಈಶಾನ್ಯ ಭಾಗದಲ್ಲಿ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಅಥವಾ ಉತ್ತರಾಭಿಮುಖವಾಗಿ ನಿಂತ್ಕೊಂಡು ಪೂಜೆ ಮಾಡಿಸಿ ಕಾರ್ಯ ಮಾಡೋದು ಬಹಳ ಉತ್ತಮ. ಆ ಸ್ಥಳವನ್ನೆಲ್ಲ ಸಮತಟ್ಟು ಮಾಡಿಕೊಂಡು ನಿಮ್ಮ ಆಯದ ಅಳತೆ ಏನಿದೆಯೋ ಆ ಅಳತೆಗೆ ಸರಿಯಾಗಿ ಮಾರ್ಕಿಂಗ್ ಮಾಡಿಕೊಂಡು ಮನೆ ಕಟ್ಟೋದು ಬಹಳ ಒಳ್ಳೆಯದು. ಇನ್ನು ಆ ಮನೆಗೆ ಸಂಬಂಧಿಸಿದಂಥ ವಸ್ತುಗಳನ್ನು ಆದಷ್ಟು ನೈಋತ್ಯ ಭಾಗದಲ್ಲಿ ಸ್ಟಾಕ್ ಮಾಡ್ಕೊಂಬೋದು ಭಾಳ ಉತ್ತಮ. ಈ ನಿಮ್ಮ ಮನೆಗೆ ಏನೇ ಒಳಗಡೆ ಬರ್ತಕ್ಕಂಥದ್ದಾಗಿದ್ದರೂ ಅದು ಯಾವುದೇ ಸ್ಥಳ ಅಥವಾ ಯಾವುದೇ ಕಟ್ಟಡಿ ಆಗಿದ್ದರೂ ಸಹ ಪೂರ್ವ ಈಶಾನ್ಯ ಉತ್ತರ ಈಶಾನ್ಯದಲ್ಲಿ ಆದಷ್ಟು ಜಾಗವನ್ನು ಹೆಚ್ಚಾಗಿ ಖಾಲಿ ಬಿಟ್ಕೊಂಡು ಕಟ್ಟಡ ನಿರ್ಮಾಣ ಮಾಡೋದು ಭಾಳ ಉತ್ತಮ. ಹಾಗೆ ಆ ಮೇಸ್ತ್ರಿ ಅಥವಾ ಕಂಟ್ರಾಕ್ಟರ್ ಅಥವಾ ಇಂಜಿನಿಯರ್ ಯಾರಿಗೆ ನೀವು ಆ ಕಟ್ಟಡ ನಿರ್ಮಾಣವನ್ನು ಕೊಡ್ತೀರೋ ಅವ್ರಿಗೂ ಸಹ ಗುರುಬಲ ಇದ್ದರೆ ನಿಮ್ಮ ಮನೆ ತುಂಬ ಫಾಸ್ಟಾಗಿ ಆಗುತ್ತೆ. ಆಗ ನೀವು ಎಣಿಸದೇ ಇರುವ ರೀತಿಯಲ್ಲಿ ಆ ಮನೆಯ ಕಾರ್ಯ ಮುಗಿದು ಆ ಮನೆ ಗೃಹ ಪ್ರವೇಶ ಆದಮೇಲೂ ಸಹ ನಿಮಗೆ ಅಭಿವೃದ್ಧಿಯನ್ನು ಸಿಗ್ತದೆ. ಇಲ್ಲಿ ಅತಿ ಮುಖ್ಯವಾಗಿ ಮನೆಯ ಕಾರ್ಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜಯೋಗ ಇರಬೇಕು. ಹಾಗೆ ಮನೆಯ ಪಾಯ ಪೂಜೆ ಮಾಡಬೇಕಾದ್ರೆ ಮನೆಯ ಗೃಹ ಪ್ರವೇಶ ಮಾಡಬೇಕಾದ್ರೆ ಬಾಗಿಲುಗಳನ್ನು ಇಡಬೇಕಾದಂಥ ಒಂದು ಸಂದರ್ಭದಲ್ಲಿ ರಾಜಯೋಗ ಇದ್ದಷ್ಟು ಬಹಳ ಉತ್ತಮ. ಹಾಗೆ ಶುಭ ದಿನ ಶುಭ ಲಗ್ನವನ್ನು ನೋಡಿಕೊಂಡು ಈ ಕಾರ್ಯ ಮಾಡೋದು ಬಹಳ ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.